ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಾ ನಮ್ಮ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಆಲ್ ಅನ್ನೋ ನೋಟಿಫಿಕೇಷನ್ನ ಆನ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ವಿಡಿಯೋದೊಂದಿಗೆ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗಾದರೆ ಆ ವಿಶೇಷ ವಿಡಿಯೋ ಏನು? ರಥಸಪ್ತಮಿ. ರಥಸಪ್ತಮಿ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಹಾಗೆ ರಥಸಪ್ತಮಿಯ ದಿನ ಯಾವತ್ತು, ಹಾಗೆ ರಥಸಪ್ತಮಿಯ ದಿನ ಯಾವ ಎಲೆಗಳನ್ನು ಹಾಕಿ ಸ್ನಾನ ಮಾಡಬೇಕು, ನಮ್ಮ ಆರೋಗ್ಯಕ್ಕಾಗಿ ಹಾಗೆ ಪಾಪಕರ್ಮಗಳಿಗಾಗಿ ಈ ಎಲೆಯನ್ನು ಹಾಕಿ ಸ್ನಾನ ಮಾಡುವುದರಿಂದ ನಿಮ್ಮ ಎಲ್ಲ ಪಾಪಕರ್ಮಗಳು ಕೂಡ ನಿವಾರಣೆ ಆಗುತ್ತದೆ. ಹಾಗೆ ರಥಸಪ್ತಮಿಯ ದಿನ ನಿಮ್ಮ ಎಲ್ಲ ರೋಗಗಳು ಕೂಡ ನಿವಾರಣೆ ಆಗುತ್ತದೆ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ರಥಸಪ್ತಮಿ ಜನವರಿ 25ರಂದು ಈ ಎಲೆಯನ್ನು ಹಾಕಿ ಸ್ನಾನ ಮಾಡಿ ನಿಮ್ಮ ಪಾಪಗಳೆಲ್ಲ ನಿವಾರಣೆ ಆಗುತ್ತದೆ. ನಮ್ಮೆಲ್ಲರಿಗೂ ಹಾಗೆ ನಮಗೂ ಬೆಳಕು ಕೊಡುವುದು ಸೂರ್ಯದೇವರು ಅಲ್ವಾ? ಹಾಗಾದರೆ ಸೂರ್ಯದೇವರು ಇದೇ ತಿಂಗಳು ಜನವರಿ 25ರಂದು 7 ರಥಗಳನ್ನೇ ಏರಿ ಬರುವ ಸೂರ್ಯನನ್ನು ನಾವು ಈ ದಿನ ಒಳ್ಳೆಯ ಆರೋಗ್ಯಕ್ಕಾಗಿ ಹಾಗೆ ನಮ್ಮ ಪಾಪಕರ್ಮಗಳ ನಿವಾರಣೆಗಾಗಿ ಸೂರ್ಯನನ್ನು ಬೇಡಿಕೊಳ್ಳಬೇಕು. ರಥಸಪ್ತಮಿ ನಮ್ಮೆಲ್ಲರಿಗೂ ತುಂಬ ವಿಶೇಷ. ಯಾಕೆಂದರೆ ಸಮಸ್ತ ಜೀವಕೋಟಿಗೆಲ್ಲ ಆಧಾರವಾಗಿರುವುದೇ ನಮ್ಮ ಸೂರ್ಯದೇವ ಅಲ್ವಾ? ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯದೇವನ ಬೆಳಕಿಲ್ಲ ಅಂದರೆ ಎಷ್ಟು ಗೊಂದಲ ಆಗುತ್ತಲ್ವಾ? ಬೆಳಗ್ಗೆ ಎದ್ದರೆ ಸೂರ್ಯದೇವ ನಮ್ಮೆಲ್ಲರಿಗೂ ಬೆಳಕನ್ನು ಕೂಡ ನೀಡ್ತಾರೆ. ರಥಸಪ್ತಮಿ ಎಂದರೆ ನಮಗೆ ನೆನಪಾಗುವುದು ಏನು? ನಿಮ್ಮೆಲ್ಲರಿಗೂ ಏನು ನೆನಪಾಗುತ್ತೆ? ಸೂರ್ಯದೇವನಿಗೆ ಪೂಜೆ ಮಾಡಬೇಕು, ಹಾಗೆ ಮನೆಯ ಮುಂದೆ ರಂಗೋಲಿ ಹಾಕಿ ಸೂರ್ಯದೇವನಿಗೆ ಹಾಗೆ ಗರ್ಕೆ ಹುಲ್ಲನ್ನು ಕೂಡ ಇಡ್ತೇವೆ. ಅದೇ ಇನ್ನೂ ಒಂದು ಕೆಲಸ ನೀವು ಮಾಡಬೇಕು. ಅದು ಏನು ಅಂದರೆ, ಎಕ್ಕದ ಎಲೆಯನ್ನು ನಿಮ್ಮ ಮನೆ ಹತ್ರ ಆಗಲಿ ಅಥವಾ ಪಾರ್ಕಲ್ಲೂ ಕೂಡ ಸಿಗುತ್ತೆ. ಎಕ್ಕದ ಎಲೆ ಕೂಡ ದೇವಸ್ಥಾನಗಳ ಹತ್ರ ಕೂಡ ಗಿಡ ಹಾಕಿರ್ತಾರೆ. ಅದನ್ನು ಒಂದು ಮೂರಾದರೂ ಸರಿ ಎಷ್ಟು ಸಿಗುತ್ತೋ ಅಷ್ಟು ತೊಗೊಂಡು ಬಂದು ನೀವು ಸ್ನಾನ ಮಾಡೋಕ್ಕೆ ಮುಂಚೆ ತಲೆ, ಭುಜ, ಕತ್ತು, ಹಾಗೆ ಕಂಕುಳು, ತೊಡೆ, ಪಾದ ಎಲ್ಲಾದ್ರ ಮೇಲೆ ಇಟ್ಕೊಂಡು ಸ್ನಾನ ಮಾಡಿ. ನೀವು ಸ್ನಾನದ ಸಮಯದಲ್ಲಿ ಎಕ್ಕದ ಎಲೆಯನ್ನು ಇಟ್ಕೊಂಡು ನಾನು ಹೇಳಿರುವ ಜಾಗದಲ್ಲಿ ಇಟ್ಕೊಂಡು ಸ್ನಾನ ಮಾಡಬೇಕು.
ವಿಶೇಷವಾಗಿ ಸೂರ್ಯದೇವರಿಗೆ ನಮಸ್ಕರಿಸಿ. ನೀವು ಸ್ನಾನದ ನಂತರ ಸೂರ್ಯದೇವರಿಗೆ ನಮಸ್ಕಾರ ಮಾಡಬೇಕು. ರಥಸಪ್ತಮಿಯ ದಿನ ಇದು ವಿಶೇಷವಾಗಿ ಹಿಂದಿನ ಜನ್ಮದಿಂದಲೂ ಕೂಡ ನಡೆದು ಬಂದಿದೆ. ಈ ದಿನ ಸೂರ್ಯ ನಮಸ್ಕಾರ 108 ಬಾರಿ ಮಾಡಬೇಕು. ಎಷ್ಟೊಂದು ಜನಕ್ಕೆ 108 ಬಾರಿ ಸೂರ್ಯ ನಮಸ್ಕಾರ ಮಾಡೋಕ್ಕೆ ಆಗಲ್ಲ. ಅಂಥವರು ಏನು ಮಾಡಬೇಕು ಅಂದರೆ 108 ಬಾರಿ ಆಗಿಲ್ಲ ಅಂದರೂ 12 ಸಾರಿನಾದರೂ ಸೂರ್ಯ ನಮಸ್ಕಾರ ರಥಸಪ್ತಮಿಯ ದಿನ ಮಾಡಬೇಕು. ಹಾಗೆ 108 ಬಾರಿ ಸಾಧ್ಯವಾಗದಿದ್ದರೆ ಸೂರ್ಯನ 12 ನಾಮಗಳನ್ನು ಕೂಡ ನೀವು ಹೇಳಿ ನಮಸ್ಕಾರ ಮಾಡಬೇಕು. ಹಾಗಾದರೆ ಸೂರ್ಯನ ಆ 12 ಹೆಸರುಗಳೇನು ನೋಡೋಣ. ಇಂದ್ರ, ದಾತ, ಪರ್ಜನ್ಯ, ತ್ವಷ್ಟ, ಪುಷ್ಯ, ಆರ್ಯಮ, ಭಾಗ, ವಿವಸ್ವನ, ವಿಷ್ಣು. ನಿಮಗೆ ಗೊತ್ತಾಯ್ತಲ್ವಾ, ನಾನು ಸೂರ್ಯನ 12 ಹೆಸರುಗಳನ್ನು ಕೂಡ ಹೇಳಿದ್ದೇನೆ. ಅಂಶಮಾನ, ವರುಣ ಮತ್ತು ಮಿತ್ರ ಎಂಬ 12 ನಾಮಗಳು ಕೂಡ ಇದೆ. ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸೂರ್ಯನ 12 ಹೆಸರುಗಳನ್ನು ಇಂದ್ರ, ದಾತ, ಪರ್ಜನ್ಯ, ತ್ವಷ್ಟ, ತ್ವಷ್ಟಪುಷ್ಪ, ಆರ್ಯಮ, ಭಾಗ, ವಿವಸ್ವನ, ವಿಷ್ಣು, ಅಂಶಮಾನ, ವರುಣ ಮತ್ತು ಮಿತ್ರ ಎಂಬ 12 ನಾಮಗಳು ಕೂಡ ಇದೆ. ಹಾಗಾದರೆ ಈ ದಿನ ಎಕ್ಕದ ಎಲೆ ಏಕೆ ಬಳಸಬೇಕು ಎಂದರೆ, ಎಕ್ಕದ ಎಲೆಗಳು ನಿಮ್ಮ ಚರ್ಮಕ್ಕೆ ಸಂಬಂಧಿಸಿದ ಯಾವುದೇ ರೋಗಗಳು, ಕಾಯಿಲೆಗಳು ಕೂಡ ಇದ್ದರೆ ಈ ಎಕ್ಕದ ಎಲೆಯನ್ನು ರಥಸಪ್ತಮಿಯ ದಿನ ನೀವು ತಲೆ ಭುಜದ ಮೇಲೆಲ್ಲ ಇಟ್ಕೊಂಡು ಸ್ನಾನ ಮಾಡಿದರೆ ನಿಮ್ಮ ಚರ್ಮದ ಸಂಬಂಧಿಸಿದ ಸಮಸ್ಯೆಗಳು, ರೋಗಗಳು ನಿವಾರಿಸಲು ಸಾಮರ್ಥ್ಯವಿದೆ. ಅಷ್ಟೇ ಅಲ್ಲದೆ ದೇಹದಲ್ಲಿ ನಿಮಗೆ ಕೀಲು ನೋವು, ಹೊಟ್ಟೆ ನೋವು, ಇನ್ನೂ ಹಲವು ಬಗೆಯ ರೋಗಗಳಿಗೆ ಈ ಎಕ್ಕದ ಎಲೆಯ ಔಷಧಿಯಾಗಿದೆ. ನಿಮ್ಮೆಲ್ಲರಿಗೂ ಗೊತ್ತಿರಬಹುದು, ಹಿಂದಿನ ಜನ್ಮದಲ್ಲೆಲ್ಲ ಮಕ್ಕಳಿಗೆ ಹೊಟ್ಟೆಗೆ ಎಲೆನ ಬಿಸಿ ಮಾಡಿ ಎಕ್ಕದ ಎಲೆನ ಕಟ್ತಾಯಿದ್ರು. ಆದರೆ ಇವಾಗ ಅದನ್ನೆಲ್ಲ ಯಾರೂ ಮಾಡೋದಿಲ್ಲ ಅಲ್ವಾ? ಅಕಸ್ಮಾತ್ ಏನಾದರೂ ನಿಮಗೆ ಮಂಡಿ ನೋವೇನಾದರೂ ಇದ್ದರೆ ಎಕ್ಕದ ಎಲೆಯನ್ನು ಬಿಸಿ ಮಾಡಿ ಮಂಡಿಗೆ ಕಟ್ಟುವುದರಿಂದ ನಿಮ್ಮ ರೋಗಗಳು ಕೂಡ ನಿವಾರಣೆಯಾಗುತ್ತದೆ. ಈ ದಿನ ಎಕ್ಕದ ಎಲೆಯನ್ನು ತಲೆ, ಕಾಲು, ಭುಜದ ಮೇಲೆ ಇಟ್ಕೊಂಡು ಸ್ನಾನ ಮಾಡಿದ್ದರೆ ಆರೋಗ್ಯ ಕೂಡ ನಮಗೆ ವೃದ್ಧಿಸುತ್ತದೆ. ಹಾಗೆ ಕಾಲು ನೋವುಗಲ್ಲದೆ ನಮಗೆ ಆರೋಗ್ಯನೂ ಕೂಡ ವೃದ್ಧಿಸುತ್ತದೆ ಅಲ್ವಾ? ಹಾಗೆ 7 ಜನ್ಮದ ಪಾಪಗಳು ಕೂಡ ನಿವಾರಣೆಯಾಗುತ್ತದೆ. ಹಾಗೆ ಆರೋಗ್ಯ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಸೂರ್ಯದೇವನ ಬಗ್ಗೆ ನಾನು ಹೇಳಿರುವ ಮಾತುಗಳೆಲ್ಲ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗಾದರೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಹಾಗೆ ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರೂ ಮರೆಯದೆ ಜನವರಿ 25ರಂದು ಸೂರ್ಯದೇವನಿಗೆ ಪೂಜೆ ಕೂಡ ಸಲ್ಲಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ thank you so much. ಧನ್ಯವಾದಗಳು ಎಲ್ಲರಿಗೂ.